ವೀಕ್ಷಕರೇ ನಮಸ್ಕಾರ, ಲೋಕ್ ಡೈರೀಸ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ವಿಶೇಷ ಕನಸಿನ ಅರ್ಥವನ್ನು ತಿಳಿದುಕೊಳ್ಳೋಣ. ಕನಸಿನಲ್ಲಿ ಸಿಡಿಲು ಕಂಡರೆ ಅದರ ಹಿಂದಿರುವ ಕಥೆ, ವೈಜ್ಞಾನಿಕ ಕಾರಣಗಳು, ಸಮಾಜದ ನಂಬಿಕೆಗಳು ಮತ್ತು ಧಾರ್ಮಿಕ ಅರ್ಥಗಳೊಂದಿಗೆ. ರಮೇಶ್ ಒಂದು ಸಣ್ಣ ಹಳ್ಳಿಯ ಸಾಮಾನ್ಯ ವ್ಯಕ್ತಿ. ದಿನವಿಡೀ ಹೊಲದಲ್ಲಿ ದುಡಿಯುತ್ತಾ ರಾತ್ರಿ ಮಲಗುತ್ತಿದ್ದ. ಆದರೆ ಆ ರಾತ್ರಿ ಅವನ ಕನಸು ಅಸಾಮಾನ್ಯವಾಗಿತ್ತು. ಆಕಾಶ ಕತ್ತಲಾಗಿತ್ತು. ದೂರದಲ್ಲಿ ಕಪ್ಪು ಮೋಡಗಳು ಗುಂಪುಗೂಡುತ್ತಿದ್ದವು. ಹಠಾತ್ ಸಿಡಿಲಿನ ಪ್ರಭೆ ಆಕಾಶವನ್ನು ಕತ್ತರಿಸಿ ಹೋಗಿ ಒಂದು ಕ್ಷಣ ಸಂಪೂರ್ಣ ಹಳ್ಳಿಯನ್ನು ಬೆಳಗಿಸಿತು. ರಮೇಶ್ ಬೆಚ್ಚಿ ಎಚ್ಚರಗೊಂಡ. ಹೃದಯ ಬಡಿದುಕೊಂಡೇ ಇತ್ತು. ಬೆಳ್ಳಿಗೆ ತಾತನ ಮಾತು ನೆನಪಾಯಿತು. ಕನಸಿನಲ್ಲಿ ಸಿಡಿಲು ಕಾಣುವುದು ದೊಡ್ಡ ಬದಲಾವಣೆ ಮುನ್ಸೂಚನೆ ಎಂದು ಹೇಳಿದ ನೆನಪಾಯಿತು. ಆ ಮಾತು ಅವನ ಮನಸ್ಸಿನಲ್ಲಿ ದಿನವಿಡೀ ಗುಣುಗುತ್ತಿತ್ತು. ವೈಜ್ಞಾನಿಕವಾಗಿ ಕನಸಿನಲ್ಲಿ ಸಿಡಿಲು ಕಾಣುವುದು ನಮ್ಮ ಮನಸ್ಸಿನ ವಿದ್ಯುತ್ ಚಟುವಟಿಕೆಗಳಿಗೆ ಸಂಬಂಧಿಸಿದೆ. ನಾವು ಒತ್ತಡ, ಭಯ ಅಥವಾ ತೀವ್ರ ಆಘಾತ ಅನುಭವಿಸಿದಾಗ ಬ್ರೇನ್ ಒಳಗಿನ ನ್ಯೂರಲ್ ಆಕ್ಟಿವಿಟಿ ಹೆಚ್ಚಾಗುತ್ತದೆ. ಈ ವಿದ್ಯುತ್ ಅಲೆಗಳನ್ನು ನಮ್ಮ ಮನಸ್ಸು ಸಿಡಿಲು ರೂಪದಲ್ಲಿ ಪ್ರದರ್ಶಿಸಬಹುದು. ಕೆಲವೊಮ್ಮೆ ನಿಜವಾದ ಜೀವನದಲ್ಲಿ ಮಳೆ, ಗುಡುಗು ಕೇಳಿಸುತ್ತಿದ್ದರೆ ಆ ಶಬ್ದ ಕನಸಿನ ದೃಶ್ಯಕ್ಕೆ ಸೇರಿ ಸಿಡಿಲಿನ ದೃಶ್ಯ ರೂಪಿಸುತ್ತದೆ. ಸಾಮಾಜಿಕ ದೃಷ್ಟಿಕೋನದಲ್ಲಿ ಸಮಾಜದಲ್ಲಿ ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಸಿಡಿಲು ಶಕ್ತಿಯ ಸಂಕೇತ ಎಂದು ನಂಬಿಕೆ ಇದೆ. ಅದು ಆಕಸ್ಮಿಕ ಬದಲಾವಣೆ, ಕೆಲಸದಲ್ಲಿ ತಿರುವು, ಜೀವನದ ದಾರಿಯಲ್ಲಿ ಹೊಸ ಹಂತ ಅಥವಾ ಸಂಬಂಧಗಳಲ್ಲಿ ಬದಲಾವಣೆ. ಕೆಲವರು ಸಿಡಿಲು ಕನಸು ಕಂಡರೆ ಎಚ್ಚರಿಕೆಯಿಂದ ಇರಬೇಕು, ಏಕೆಂದರೆ ಅದು ಕೆಲವೊಮ್ಮೆ ಅಪಾಯದ ಮುನ್ಸೂಚನೆ ಎಂದು ನಂಬುತ್ತಾರೆ. ಧಾರ್ಮಿಕ ದೃಷ್ಟಿಕೋನದಲ್ಲಿ ಧಾರ್ಮಿಕ ಗ್ರಂಥಗಳಲ್ಲಿ ಸಿಡಿಲು ದೈವ ಶಕ್ತಿ ಅಥವಾ ದೈವ ಕೋಪದ ಸಂಕೇತವೆಂದು ಹೇಳುತ್ತಾರೆ. ಹಿಂದೂ ಧರ್ಮದಲ್ಲಿ ಸಿಡಿಲು ಇಂದ್ರನ ವಜ್ರಾಯುಧ. ಇದು ದುಷ್ಟಶಕ್ತಿಗಳನ್ನು ನಾಶ ಮಾಡಲು ಉಪಯೋಗಿಸುತ್ತಾನೆ. ಕನಸಿನಲ್ಲಿ ಸಿಡಿಲು ಕಾಣುವುದು ದೈವ ನಿಮ್ಮ ಜೀವನದಲ್ಲಿ ಶುದ್ಧೀಕರಣ ಮಾಡುತ್ತಿದೆ ಎಂಬ ಅರ್ಥವಾಗಿದೆ. ಕೆಲವರು ಇದು ಪಾಪ ನಿವಾರಣೆ ಅಥವಾ ಆತ್ಮ ಜಾಗೃತಿಗೆ ಸೂಚನೆ ಎಂದು ನಂಬುತ್ತಾರೆ. ಹೀಗಾಗಿ ಸ್ನೇಹಿತರೆ, ವೈಜ್ಞಾನಿಕವಾಗಿ ಇದು ನಿಮ್ಮ ಮೆದುಳಿನ ವಿದ್ಯುತ್ ಚಟುವಟಿಕೆ, ಸಾಮಾಜಿಕವಾಗಿ ಹೇಳುವುದಾದರೆ ದೊಡ್ಡ ಬದಲಾವಣೆ ಅಥವಾ ಎಚ್ಚರಿಕೆಯ ಸಂಕೇತ, ಧಾರ್ಮಿಕವಾಗಿ ಹೇಳುವುದಾದರೆ ದೈವಶಕ್ತಿ ಅಥವಾ ಶುದ್ಧೀಕರಣದ ಸೂಚನೆ. ಕನಸಿನಲ್ಲಿ ಸಿಡಿಲು ಕಂಡಾಗ ಭಯಪಡುವ ಅಗತ್ಯವಿಲ್ಲ. ಅದನ್ನು ಜೀವನದಲ್ಲಿ ಬದಲಾವಣೆಗಾಗಿ ಒಂದು ವೇಕಪ್ ಕಾಲ್ ಎಂದು ಪರಿಗಣಿಸಿ. ನಾವು ತೀವ್ರ ಭಾವನೆಗಳು, ಆತಂಕ ಅಥವಾ ಆಘಾತ ಅನುಭವಿಸಿದಾಗ ಬ್ರೇನ್ನಲ್ಲಿ ವಿದ್ಯುತ್ ಚಟುವಟಿಕೆ ಹೆಚ್ಚಾಗುತ್ತದೆ. ಇದು ದೃಶ್ಯಾತ್ಮಕ ರೂಪದಲ್ಲಿ ಸಿಡಿಲಿನಂತೆ ಕನಸಿನಲ್ಲಿ ತೋರುತ್ತದೆ.
ಕೆಲವೊಮ್ಮೆ ಹೊರಗೆ ಮಳೆ ಅಥವಾ ಗುಡುಗು ನಡೆಯುತ್ತಿರುವಾಗ ಅದರ ಧ್ವನಿಯ ಪ್ರಭಾವ ನಮ್ಮ ಕನಸಿನ ವಿಷಯಕ್ಕೆ ಸೇರುತ್ತದೆ. ಗ್ರಾಮೀಣ ಸಮಾಜದಲ್ಲಿ ಸಿಡಿಲು ಶಕ್ತಿಯ ಸಂಕೇತ, ಅಪಾಯದ ಎಚ್ಚರಿಕೆ ಅಥವಾ ದೊಡ್ಡ ಘಟನೆಗಳ ಮುನ್ಸೂಚನೆ ಎಂದು ನಂಬುತ್ತಾರೆ. ಕೆಲವರು ಕನಸಿನಲ್ಲಿ ಸಿಡಿಲು ಕಾಣುವುದು ಜೀವನದಲ್ಲಿ ಆಕಸ್ಮಿಕ ಬದಲಾವಣೆ ಬರಲು ಸಾಧ್ಯತೆ ಇದೆ ಎಂದು ಅರ್ಥೈಸುತ್ತಾರೆ. ಉದಾಹರಣೆಗೆ ಕೆಲಸದ ಬದಲಾವಣೆ, ಸಂಬಂಧಗಳಲ್ಲಿ ತಿರುವು ಅಥವಾ ಹಣಕಾಸಿನ ಏರುಪೇರಿನ ಸೂಚನೆ. ಕನಸಿನಲ್ಲಿ ಕಾಣುವ ಸಿಡಿಲಿನ ಪ್ರಕಾರಗಳು. ಕನಸಿನಲ್ಲಿ ಸಿಡಿಲು ಕೇವಲ ಒಂದೇ ರೀತಿಯಲ್ಲಿ ಕಾಣಿಸುವುದಿಲ್ಲ. ಪ್ರತಿ ರೀತಿಗೂ ವಿಭಿನ್ನ ಅರ್ಥವಿರಬಹುದು. ಸಿಡಿಲು ದೂರದಲ್ಲಿ ಹೊಡೆಯುವುದು ಬದಲಾವಣೆ ಬರಲಿದೆ ಅಥವಾ ತಕ್ಷಣವೇ ಬರಲಿಲ್ಲವಾದರೂ ನಿಧಾನವಾಗಿ ಕೂಡ ಬರಬಹುದು. ಸಿಡಿಲು ಹತ್ತಿರ ಸಿಡಿಯುವುದು ಆಘಾತಕಾರಿ ಸುದ್ದಿ, ತ್ವರಿತ ನಿರ್ಣಯ. ಸಿಡಿಲಿನ ಬೆಳಕು ಮಾತ್ರ, ಶಬ್ದವಿಲ್ಲ. ಅಸ್ಪಷ್ಟ ಭಾವನೆಗಳು, ಮೌನದ ಹಿಂದೆ ಇರುವ ಬಲವಾದ ಅರ್ಥ. ಸಿಡಿಲು ಯಾರ ಮೇಲಾದರೂ ಬೀಳುವುದು ನಿಮ್ಮ ಸುತ್ತಮುತ್ತಲಿನವರ ಜೀವನದಲ್ಲಿ ದೊಡ್ಡ ತಿರುವು ಬರಲಿದೆ. ಸಿಡಿಲು ನಿಮ್ಮ ಮೇಲೆ ಬೀಳುವುದು ಆಳವಾದ ಆತ್ಮಜಾಗೃತಿ ಅಥವಾ ತೀವ್ರ ಜೀವನದ ಬದಲಾವಣೆ. ಕನಸುಗಳಲ್ಲಿ ಸಿಡಿಲಿನ ತೀವ್ರತೆ ನಮ್ಮ ಅಮೈಗ್ಡಾಲ ಅಂದರೆ ಭಯ ಹಾಗೂ ಭಾವನೆ ನಿಯಂತ್ರಿಸುವ ಭಾಗ ಚಟುವಟಿಕೆಯಿಂದ ಪ್ರೇರಿತವಾಗಿರಬಹುದು. ಬಡಿದಂತೆ ಹೊಳೆಯುವ ದೃಶ್ಯಗಳು, ರ್ಯಾಪಿಡ್ I movement sleep ಹಂತದಲ್ಲಿ ಹೆಚ್ಚು ಕಾಣುತ್ತದೆ. ಕೆಲವೊಮ್ಮೆ ಮೈಗ್ರೇನ್ ತಲೆನೋವು ಹೊಂದಿರುವವರಿಗೆ ಸಿಡಿಲಿನಂತೆ ಬೆಳಕು ಕಾಣುವ ಕನಸು ಸಾಮಾನ್ಯ, ಏಕೆಂದರೆ ಮೆದುಳಿನ ವಿಸುವಲ್ ಕಾರ್ಟೆಕ್ಸ್ ಹೆಚ್ಚು ಸಕ್ರಿಯವಾಗಿರುತ್ತದೆ. ವಿವಿಧ ಸಂಸ್ಕೃತಿಯ ನಂಬಿಕೆಗಳು. ಜಪಾನ್ನಲ್ಲಿ ಸಿಡಿಲಿನ ಕನಸು ಹಣ ಬರುವ ಸೂಚನೆ ಎಂದು ನಂಬುತ್ತಾರೆ, ಏಕೆಂದರೆ ಸಿಡಿಲು ಅಕ್ಕಿ ಹಣೆಯನ್ನು ಕೊಯ್ಯುವ ಕಾಲದ ಮಳೆಯೊಂದಿಗೆ ಬರುತ್ತದೆ. ಆಫ್ರಿಕಾದಲ್ಲಿ ಸಿಡಿಲು ಪೂರ್ವಜರ ಆತ್ಮಗಳು ಸಂದೇಶ ಕಳುಹಿಸುತ್ತಿದೆ ಎಂಬ ನಂಬಿಕೆ ಇದೆ. ಗ್ರೀಕ್ ಮೈಥಾಲಜಿ ಸಿಡಿಲು ಜೀಸಸ್ನ ಶಕ್ತಿ, ಕೋಪ ಅಥವಾ ಆಶೀರ್ವಾದದ ಸಂಕೇತ. ಮಧ್ಯಪ್ರಾಚ್ಯದಲ್ಲಿ ಸಿಡಿಲು ದೈವದ ಎಚ್ಚರಿಕೆ, ಮನುಷ್ಯನ ಅಹಂಕಾರವನ್ನು ತಗ್ಗಿಸುವ ಶಕ್ತಿ. ನೀವು ಜೀವನದಲ್ಲಿ ಒತ್ತಡ, ಗೊಂದಲ ಅಥವಾ ಒತ್ತಾಯದ ನಿರ್ಧಾರಗಳನ್ನು ಎದುರಿಸುತ್ತಿದ್ದರೆ ಸಿಡಿಲು ಕನಸಿನಲ್ಲಿ ಎಚ್ಚರಿಕೆಯಿಂದ ನಿರ್ಧಾರ ತೆಗೆದುಕೊಳ್ಳಿ ಎಂಬ ಒಳಮನಸ್ಸಿನ ಸಂದೇಶವಿರಬಹುದು. ಕೆಲವೊಮ್ಮೆ ಇದು ಹಳೆಯ ಅಧ್ಯಾಯ ಮುಗಿಸಿ ಹೊಸದನ್ನು ಆರಂಭಿಸು ಎಂಬ ಸಂಕೇತವಾಗಿರಬಹುದು. ಸಂಬಂಧಗಳಲ್ಲಿ ಸಿಡಿಲು ಕನಸು ತೀವ್ರವಾದ ವಿವಾದ ಅಥವಾ ಭಾವನಾತ್ಮಕ ಪ್ರಭಾವವನ್ನು ಸೂಚಿಸಬಹುದು. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಯಿತೆ? ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. ಹೀಗೆ ಬೇರೆ ಬೇರೆ ರೀತಿಯ ವಿಡಿಯೋಗಳಿಗಾಗಿ LOK DIARIES ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.